ನಮಗೆ ಮತದಾರರ ಪಟ್ಟಿಯಲ್ಲಿನ ನಮ್ಮ ನಂಬರ್ ಗೊತ್ತಿದ್ರೆ ಅಂತ ಹೇಳಿದ್ರೆ ಎಪಿಕ್ ಕಾರ್ಡ್ ನಂಬರ್ ಅಂತ ಹೇಳ್ತೀವಿ. ಆ ನಂಬರ್ ಗೊತ್ತಿದ್ರೆ ನಮ್ಮ ಕಾರ್ಡಿನ ಸಂಪೂರ್ಣ ವಿವರವನ್ನ ನಮ್ಮ ಮೊಬೈಲ್ನಲ್ಲೇ ಪಡಿಬಹುದು. ಅಂದ್ರೆ ಭಾಗದ ಸಂಖ್ಯೆ, ಮತಗಟ್ಟೆ ಯಾವುದು, ಮತ್ತೆ ವಿಭಾಗ ಅಂದರೆ ವಿಧಾನಸಭಾ ಕ್ಷೇತ್ರ ಯಾವುದು ಅನ್ನೋದನ್ನ ಸಂಪೂರ್ಣವಾಗಿ ನಮ್ಮ ಮೊಬೈಲ್ನಲ್ಲೇ ಪಡಿಬಹುದು. ಹೇಗಂತ ಹೇಳಿದ್ರೆ, ನೀವು ನಿಮ್ಮ ಮೊಬೈಲ್ನಲ್ಲಿ ಒಂದು ಮೆಸೇಜ್ ಮಾಡಬೇಕಾಗುತ್ತೆ. ಆ ಮೆಸೇಜ್ ಏನಪ್ಪಾ ಅಂತ ಹೇಳಿದ್ರೆ, ನೀವು ಕ್ಯಾಪಿಟಲ್ ಲೆಟರ್ನಲ್ಲಿ K A E P I C ಅಂತ ಟೈಪ್ ಮಾಡಿ ಒಂದು ಸ್ಪೇಸ್ ಅಂದ್ರೆ ಜಾಗ, ಒಂದು ಜಾಗವನ್ನ ಬಿಟ್ಟು ನಿಮ್ಮ I D card number, I D card number ಅಂದ್ರೆ ನಿಮ್ಮ ಎಪಿಕ್ ಕಾರ್ಡ್ ನಂಬರ್ನ ಟೈಪ್ ಮಾಡಬೇಕು. ಇಲ್ಲಿ ಉದಾಹರಣೆಗೆ ಈ ಕಡೆ ಕೊಟ್ಟಿದ್ದಾರೆ ನೋಡಿ, E A E sorry K A E P I C ಮತ್ತು ಒಂದು ಜಾಗ ಬಿಟ್ಟಿದ್ದಾರೆ, ಎಕ್ಸ್ ವೈ ಝೆಡ್ ಒಂದು ಐದು ಸೊನ್ನೆ ಒಂಬತ್ತು ಎರಡು ಸೊನ್ನೆ ಒಂದು ಅಂತ ಟೈಪ್ ಮಾಡಿ ನೀವು ಒಂಬತ್ತು ಎರಡು ನಾಲ್ಕು ಮೂರು ಮೂರು ಐದು ಐದು ಎರಡು ಎರಡು ಮೂರಕ್ಕೆ ಕಳಿಸ್ಬೇಕು. ಕಳಿಸಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ನಿಮ್ಮ ಮೊಬೈಲ್ನಲ್ಲಿ ಬರುತ್ತೆ. ಕೇವಲ ಒಂದು ಐದು ನಿಮಿಷದಲ್ಲೇ ಮಾಹಿತಿ ದೊರೆಯುತ್ತೆ. ಹೀಗೆ ನಾವು ಸುಲಭವಾಗಿ ನಮ್ಮ ಮೊಬೈಲ್ನಲ್ಲಿ ನಾವು ನಮ್ಮ ಎಪಿಕ್ ಕಾರ್ಡ್ ಅಂದರೆ ಮತದಾರ ಪಟ್ಟಿಯಲ್ಲಿನ ನಮ್ಮ ಹೆಸರು ಮತ್ತು ಸಂಪೂರ್ಣ ವಿವರವನ್ನು ಪಡಿಬಹುದು. ಧನ್ಯವಾದಗಳು.